ದರ್ಶನ್ ಸ್ವ ಇಚ್ಛಾ ಸ್ಟೇಟ್ಮೆಂಟ್ ಕೂಡ ಲಭ್ಯವಾಗಿದೆ. ಈಗ ಪೊಲೀಸರ ಮುಂದೆ ಸ್ವ ಇಚ್ಛಾ ಹೇಳಿಕೆಯನ್ನ ನೀಡಿರುವಂತಹ ದರ್ಶನ್. ಇನ್ನು ಸ್ವ ಇಚ್ಛಾ ಹೇಳಿಕೆಯಲ್ಲಿ ದರ್ಶನ್ ಏನೆಲ್ಲ ಹೇಳಿದ್ದಾರೆ ನೋಡೋಣ. ಪವಿತ್ರ ಮತ್ತು ನನಗೆ 10 ವರ್ಷಗಳಿಂದ ಪರಿಚಯ ಇದೆ. ನಾವಿಬ್ರು ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿದ್ದೆವು. ಕೊಲೆ ಕೇಸ್ ಬಗ್ಗೆ ದರ್ಶನ್ ಸ್ವ ಇಚ್ಛಾ ಸ್ಟೇಟ್ಮೆಂಟ್ ಪ್ರತಿ ಈಗ ಲಭ್ಯವಾಗಿದೆ. ಇನ್ನು ಸ್ವ ಇಚ್ಛಾ ಸ್ಟೇಟ್ಮೆಂಟ್ ಅಲ್ಲಿ ದರ್ಶನ್ ಉಳಿದ ಆರೋಪಿಗಳ ಬಗ್ಗೆ ಏನೆಲ್ಲ ಹೇಳಿದ್ದಾರೆ ಬನ್ನಿ ನೋಡೋಣ. ಪವಿತ್ರ ಗೌಡ ಎಂಬುವವರು ನನ್ನ ಜೊತೆ 10 ವರ್ಷಗಳಿಂದ ಲಿವಿಂಗ್ ರಿಲೇಶನ್ಶಿಪ್ ನಲ್ಲಿದ್ದು, ಅವರು RR ನಗರದಲ್ಲಿರುವ ನನ್ನ ಮೇಲಿನ ವಿಳಾಸದ ಮನೆಯಿಂದ ಸುಮಾರು 1.5 ಕಿಲೋಮೀಟರ್ ದೂರದಲ್ಲಿದ್ದಾರೆ. ಏನೋ ಪವನ್ ಎಂಬ ವ್ಯಕ್ತಿ ನನ್ನ ಮನೆಯಲ್ಲಿ ಮತ್ತು ಪವಿತ್ರ ಗೌಡ ಮನೆಯಲ್ಲೂ ಕೂಡ ವಾಸವಾಗಿದ್ದು, ಮನೆ ಕೆಲಸವನ್ನ ಮಾಡಿಕೊಂಡು ಸುಮಾರು 8 ವರ್ಷಗಳಿಂದ ಮನೆ ನೋಡಿಕೊಳ್ಳುವ ಕೆಲಸ ಮಾಡ್ತಾ ಇರ್ತಾನೆ. ಏನೋ ನಂದೇಶ್ ಎನ್ನುವವನು ನನ್ನ ಜನ್ಮದಿನದ ಸಮಯದಲ್ಲಿ ನಮ್ಮ ಮನೆಯ ಬಳಿ ಬರ್ತಾ ಇದ್ದ. ನನ್ನ ಅಭಿಮಾನಿಯಾಗಿರ್ತಾನೆ. ಆತನ ಮುಖ ಪರಿಚಯವಿರುತ್ತೆ. ಲಕ್ಷ್ಮಣ್ ಅನ್ನೋರು ಸುಮಾರು 15 ವರ್ಷಗಳಿಂದ ನನಗೆ ಕಾರ್ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಇದೆಲ್ಲ ದರ್ಶನ್ ಕೊಟ್ಟಿರುವಂತ ಸ್ವ ಇಚ್ಛಾ ಹೇಳಿಕೆ. ವಿನಯ್ ಎನ್ನುವವನು ಸುಮಾರು 4 ವರ್ಷಗಳ ಹಿಂದೆ ಹೀಗೆ ಕಾಮನ್ ಫ್ರೆಂಡ್ ನಿಂದ ಪರಿಚಯವಾಗಿರ್ತಾನೆ. ಹಾಗಾಗಿ ನಮ್ಮ ಮನೆಗೆ ಬಂದು ಹೋಗ್ತಾ ಇರ್ತಾನೆ. ನಾಗರಾಜ್ ಅನ್ನೋರು ಮೈಸೂರಿನಲ್ಲಿ ನನ್ನ ಫಾರ್ಮ್ ಹೌಸ್ ನೋಡ್ಕೊಳ್ತಾ ಇರ್ತಾನೆ. ದೀಪಕ್ ಅನ್ನೋರು ವಿನಯ್ ಅವರ ಸ್ನೇಹಿತನಾಗಿದ್ದು, ಅವರ ಜೊತೆಯಲ್ಲಿರುವಂತ ಸಂದರ್ಭದಲ್ಲಿ ಆತ ಪರಿಚಯವಾಗಿರ್ತಾನೆ. ಆತನು ನನ್ನ ಅಭಿಮಾನಿಯಾಗಿರ್ತಾನೆ. ಪ್ರದೂಷ್ಗೆ ಹಾಗೆ ನನಗೆ ಸುಮಾರು 16 ವರ್ಷಗಳ ಪರಿಚಯವಿದ್ದು, ಆಗಾಗ ನಮ್ಮ ಮನೆಗೆ ಬಂದು ಹೋಗ್ತಾ ಇರ್ತಾನೆ. ರಾಘವೇಂದ್ರ ಅಂದ್ರೆ ಚಿತ್ರದುರ್ಗದ ರಾಘವೇಂದ್ರ ಅಲಿಯಾಸ್ ರಘು ಅನ್ನೋನು ನನ್ನ ಅಭಿಮಾನಿಯಾಗಿದ್ದು, ಚಿತ್ರದುರ್ಗದಲ್ಲಿ ದರ್ಶನ್ ಅಭಿಮಾನಿಗಳ ಸಂಘ ಕಟ್ಟಿಕೊಂಡು ಅದರ ಅಧ್ಯಕ್ಷನಾಗಿರ್ತಾನೆ. ಆಗಾಗ ವಿಶೇಷತೆ ಇದ್ದಾಗ ಮತ್ತು ನನ್ನ ಹುಟ್ಟು ಹಬ್ಬಕ್ಕೆ ನನ್ನ ಮನೆ ಹತ್ರ ಬರ್ತಾನೆ. ಚಿಕ್ಕಣ್ಣ ಕೂಡ ಸಹ ಚಿತ್ರನಟನಾಗಿದ್ದು, ಅವರು ಬುಲ್ಬುಲ್ ಚಿತ್ರದ ಸಂದರ್ಭದಲ್ಲಿ ನನಗೆ ಪರಿಚಯವಾಗಿರ್ತಾರೆ. ಇಲ್ಲಿ ಚಿಕ್ಕಣ್ಣನ ಕೂಡ ಉಲ್ಲೇಖ ಮಾಡಿರುವಂತದ್ದು ನಟ ದರ್ಶನ್. ಏನು ಯಶಸ್ಸು ಸೂರ್ಯ ಈತ ಸಹ ನಟನಾಗಿದ್ದು ಆಗಾಗ ನನ್ನೊಂದಿಗೆ ಸಂಪರ್ಕದಲ್ಲಿರ್ತಾನೆ ಅನ್ನುವಂಥದ್ದು ದರ್ಶನ್ ಇವಾಗ ಉಲ್ಲೇಖ ಮಾಡಿರುವಂತದ್ದು ಸ್ವ ಇಚ್ಛಾ ಹೇಳಿಕೆಯಲ್ಲಿ. ಇದೆಲ್ಲವೂ ಕೂಡ ಇದರಲ್ಲಿ ಇರುವ ಡೀಟೇಲ್ಸ್ ಪ್ರತಿಗಳು. ಸ್ವ ಇಚ್ಛಾ ಹೇಳಿಕೆ ಪ್ರತಿಯಲ್ಲಿ ದರ್ಶನ್ ಅವರ ಹೆಬ್ಬೆಟ್ಟಿನ ಗುರುತು ಕೂಡ ಇದೆ. ಅಂದ್ರೆ ಇದು ನಾನೇ ಕೊಟ್ಟ ಹೇಳಿಕೆ ಅಂತ ಪ್ರೂಫ್ ಅಂತ ಹೇಳ್ಬೋದು.
ಆರೋಪಿತರ ಜೊತೆ ತನ್ನ ಸಂಬಂಧದ ಬಗ್ಗೆ ಹೇಳಿಕೆಯನ್ನ ದರ್ಶನ್ ಕೊಡ್ತಾ ಹೋಗಿದ್ದಾರೆ ಸ್ವ ಇಚ್ಛಾ ಹೇಳಿಕೆಯಲ್ಲಿ.